ನರಬಲಿಯ ಸರಮಾಲೆ. ಸುಲಭದಲ್ಲಿ ಶಿಕಾರಿ ಮಾಡಲು ಅತ್ಯುತ್ತಮ ಪ್ರಾಣಿಯೆಂದರೆ ಮಾನವನೇ ಎಂದು ಈ ಪ್ರಾಣಿಗಳು ಶೀಘ್ರದಲ್ಲಿ ಕಂಡುಕೊಳ್ಳುತ್ತವೆ. ಒಮ್ಮೆ ಮನುಷ್ಯನ ರಕ್ತದ ರುಚಿ ಹಿಡಿದ ಪ್ರಾಣಿ ಅನಂತರ ಬೇರೊಂದನ್ನು ಬಯಸುವುದೇ ಇಲ್ಲ. ಕೋವಿ ಎತ್ತಿ ಅದರ ಮುಂಗಾಲುಗಳ ನಡುವಿನ ನೆಲಕ್ಕೆ ಗುರಿಯಿಟ್ಟೆ. ಕೋವಿಯ ಬಿಲ್ಲು ಎಳೆದೆ. ಒಂದು ಹುಲಿ ಧಡ್ಡನೆ ಅವಳ ಮೇಲೆ ನೆಗೆದು ಅವಳನ್ನು ಬೀಳಿಸಿತು. ಕಾಡಿನ ಕಥೆಗಳು ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ.